ಕದ್ದವನು ಒಂದಲ್ಲ ಒಂದಿನ ಸಿಕ್ಕಾಕೊಳ್ಳಬೇಕು. ಹಾಗೆ ನಮಗೆ ಯಾರಾದರೂ ಡಾಕ್ಯುಮೆಂಟ್ ಕಳಿಸಿದಾಗ ಆ ದಾಖಲೆಗಳನ್ನು ಇಟ್ಕೊಂಡು ಯಾವತ್ತೂ ಕೂಡ ಸಂಬಂಧಪಟ್ಟ ಅಧಿಕಾರಿಗೆ ನಾವು ಮಾತಾಡೋದೇ ಇಲ್ಲ. ನೋಡಿ ಸರ್, ನಿಮ್ಮ ನೀವು ಮಾಡೋಂಥ ಭ್ರಷ್ಟಾಚಾರ, ನೀವು ಮಾಡೋಂಥ ಲಂಚ, ನನ್ನ ಹತ್ರ ದಾಖಲೆಗಳಿದೆ ಸರ್, ಏನು ಹೇಳ್ತೀರಾ ಅಂತ ನಾವು ಕೇಳೋದೇ ಇಲ್ಲ. ಡೈರೆಕ್ಟಾಗಿ ವಿಡಿಯೋ ಟೆಲಿಕಾಸ್ಟ್ ಮಾಡ್ತೀವಿ. ಸೊ ಅದನ್ನು ಸಂಬಂಧಪಟ್ಟವ್ರಿಗೆ ತಲುಪಿಸ್ತೀವಿ ಅಷ್ಟೇ. ನಿಮ್ಮ ಹತ್ರ ಅಂತ ಕೂತ್ಕೊಂಡು ನಾವು ಏನು ಏನೋ ಡೀಲ್ ಅಂತಾರಲ್ಲ, ಅದಕ್ಕಂತೂ ನಾವು ಬರೋದೇ ಇಲ್ಲ. ನಾನು ಇಪ್ಪತ್ನಾಲ್ಕನೇ ತಾರೀಕು ಅಷ್ಟೇ ಒಂದು ಸುದ್ದಿಯನ್ನು ಮಾಡ್ತೇನೆ. ಸೊ ಇನ್ನೂರು ರೂಪಾಯಿ ಲಂಚ ತೆಗೆದುಕೊಳ್ತಾ ಇದ್ದಾರೆ ಆ ಲೇಡಿ ಆಫೀಸರ್ ಅಂತ, ಶ್ರೀಮತಿ ಎಲ್ ಲೀಲಮ್ಮ ಎಲ್ ಎಚ್ ವಿ, ಅಂದರೆ ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿಗಳು, government hospital, K R Pete, Mandya district. ಇವರು ಇನ್ನೂರು ರೂಪಾಯಿ ಲಂಚ ತೆಗೆದುಕೊಳ್ತಾ ಇದ್ದಾರೆ ಅಂತ ಒಂದಷ್ಟು ವಿಡಿಯೋ ಮಾಡಿ ನಮಗೆ ಕಳಿಸ್ಕೊಡ್ತಾರೆ ಆ KR pete ನಿವಾಸಿ. ಆ ನಂತರ ಅದನ್ನು ಸುದ್ದಿ ಮಾಡ್ತೀವಿ. ಸುದ್ದಿ ಮಾಡಿದ ನಂತರ ಅವರು ಸಸ್ಪೆಂಡ್ ಆಗ್ತಾರೆ. ಬಟ್ ಆದರೆ ಇದು ಈ ವಿಡಿಯೋಸು ತುಂಬ ದಿನಗಳಿಂದ ಹಿಡಿ ಇರುತ್ತೆ. ಬಟ್ ಆರೋಗ್ಯ ಅಧಿಕಾರಿಗಳಾಗಿರುವಂಥ ಶಶಿಧರ್ ಅವರಿಗೆ ಹೇಳಿದ್ರು ಕೂಡ ಕ್ರಮ ಆಗಿರಲ್ಲ. ಬಟ್ ಆದರೆ ಇಂಥ ವಿಡಿಯೋ ಮಾಡೋಂಥ ಧೈರ್ಯವಂತರು ಕೂಡ ಅಲ್ಲಲ್ಲೇ ಸ್ಥಳೀಯರು ಕೂಡ ಸಿಗ್ತಾರೆ. ಅವನು ಕೂಡ ನಾನು ಮಾತಾಡಿಸ್ತೀನಿ. ಈ ವಿಡಿಯೋ ನಮಗೆ ಕಳಿಸಿ ಅವನ್ನ ಸಸ್ಪೆಂಡ್ ಮಾಡಿಸೋದು ಕೂಡ ಇವರ ಮಹತ್ವದ ಪಾತ್ರ ಇದೆ. ಇವನ್ ನಮ್ಮ ರೈಟ್ ನ್ಯೂಸ್ ಇಂಪ್ಯಾಕ್ಟ್ ಕೂಡ ಇದರಲ್ಲಿದೆ ಅಂತ ಹೇಳ್ತೀನಿ. ಯಾಕಂದರೆ ಫಸ್ಟ್ ಕ್ರೆಡಿಟು ವಿಡಿಯೋ ಮಾಡೋದಲ್ಲ ಅವರಿಗೆ ಹೋಗಬೇಕು. ಲೈನಲ್ಲಿದ್ದರೆ ನಾನು ಮಾತಾಡಿಸ್ತೀನಿ. ಹಲೋ,
ಹಾ ಹೇಳಿ ಸರ್.
ನಮಸ್ಕಾರ ಶ್ರೀನಿವಾಸ್ ಅವರ.
ನಮಸ್ಕಾರ ಸರ್.
ಓಕೆ, ಇವಾಗ ನೀವೊಂದು ವಿಡಿಯೋ ಕಳಿಸಿದ್ರಿ ನನಗೆ, ಲಂಚ ತಗೊಳ್ತಾ ಇದ್ದಾರೆ ಇನ್ನೂರು ರೂಪಾಯಿ ಅಂತ ಅಲ್ವಾ?
ಹೌದು ಹೌದು ಸರ್, ಹೌದು ಸರ್,
ನೇರ ನೇರವಾಗಿ ಲಂಚ ತಗೋತಾ ಇದ್ರು ಇನ್ನೂರು ರೂಪಾಯಿ. ಯಾರು? ಲೀಲಮ್ಮ ಅಂತನೋರು. ಇವರು ಮಂಡ್ಯ ಡಿಸ್ಟಿಕ್ಕು KR ಪೇಟೆಯಲ್ಲಿರುವಂತಹ ಆ ಸರ್ಕಾರಿ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇರ್ತಾರೆ ಸುರಕ್ಷತಾ ಅಧಿಕಾರಿಗಳಾಗಿ.
ಹೌದು ಹೌದು
ಅನಂತರ ನೀವು ವಿಡಿಯೋ ಮಾಡಿ ನನಗೆ ಕಳಿಸಿದ ಸುದ್ದಿ ಆಯಿತು. ಸುದ್ದಿ ಆದ ನಂತರ ಅವರು ಸಸ್ಪೆಂಡ್ ಆಯಿತು. ನೀವು ಯಾವಾಗ ಅದ ಅದನ್ನು ವಿಡಿಯೋ ಮಾಡಿದ್ರಿ?
ಹೌದು ಸರ್, ಹೌದು ಸರ್. ಅದು ನಾವು ನನ್ನ ಮಗಳದು ತಾಯಿ ಕಾರ್ಡ್ ಮಾಡ್ಸೋಕ್ಕೋಸ್ಕರ ನಾವು ಕೆ ಅದು ಅವತ್ತು ಅವ್ರನ್ನ ವಿಸಿಟ್ ಮಾಡಿದ್ವು.
ಹ್ಞೂ
ವಿಸಿಟ್ ಮಾಡಿದಾಗ ತಾಯಿ ಕಾರ್ಡು ಮಾಡಿಸ್ಕೊಟ್ರು. ಮಾಡಿಸ್ಕೊಟ್ಮೇಲೆ ಇನ್ನೂರು ರೂಪಾಯಿ ನನ್ನ ಮಿಸ್ಸಸ್ ಹತ್ರ ಇನ್ನೂರು ರೂಪಾಯಿ ಇದು ಚಾರ್ಜ್ ಆಗುತ್ತೆ, ಇನ್ನೂರು ರೂಪಾಯಿ ಬೇಕು ಅಂತ ಕೇಳಿದ್ರು.
ಹ್ಞೂ
ಕೇಳಿದಾಗ ನಾನು ಹೇಳಿದೆ, ಮೇಡಮ್ ಈ ತರ ತಗೊಳಕ್ಕೆ ಏನೋ ಸರ್ಕಾರದಿಂದ ಆದೇಶ ಇದೆಯಾ, ಇನ್ನೂರು ರೂಪಾಯಿ ಯಾಕೆ ತಗೋತಾ ಇದ್ದೀರಾ?
ಹ್ಞೂ
ಆಮೇಲೆ ನಾನು ಕಾಂಗ್ರೆಸ್ ಪಾರ್ಟಿದು ಸಕ್ರಿಯ ಕಾರ್ಯಕರ್ತ, ನಾನು ಈ ತರ ತಗೋತಾ ಇದ್ದೀರಲ್ಲ ಅಂತ ಕೇಳಿದೆ.
ಹ್ಞೂ
ಇಲ್ಲ ಸರ್, ಅದು ತಗೊಳ್ಳೋವಾಗಿಲ್ಲ, ಆದ್ರೂ ನಾನು ನನ್ನ ಟ್ರೈನಿಂಗ್ ಎಲ್ಲ ಬಿಟ್ಕೊಂಡ್ ಬಂದು ನಾನು ಇದು ನಿಮ್ಗೆ ಮಾಡ್ಕೊಟ್ಟಿರೋದು, ಹಾಗಾಗಿ ನಾನು ತಗೋತಾ ಇದ್ದೀನಿ ಅಂತ ನನಗೆ ಹೇಳಿದ್ರು.
ಹ್ಞೂ ಹ್ಞೂ
ಆ ತಗೋ ಸಂದರ್ಭದಲ್ಲಿ ನಾನು ಅದನ್ನ ಸಂಪೂರ್ಣವಾಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ತಕ್ಷಣಕ್ಕೆ ಅದನ್ನ ತಾಲೂಕು ಆ, ಆಡಳಿತ ವೈದ್ಯಾಧಿಕಾರಿಗಳಾದ ಶಶಿಧರ್ ಅವ್ರ ಗಮನಕ್ಕೆ ತಂದೆ ಸರ್.
ಶಶಿಧರ್
ತಕ್ಷಣಕ್ಕೆ ಆ ಅವರು ಅವ್ರಿಗೆ ನಾನು ವಿಚಾರ ತಿಳಿಸ್ದೆ, ಈ ತರ ನೋಡಿ, ಈ ತರ ತಾಯಿ ಕಾರ್ಡ್ ಮಾಡ್ಸಕ್ಕೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ವಿಚಾರನೂ ಕೂಡ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೀನಿ.
ಹ್ಞೂ
ಅವೆರಡನ್ನೂ ತಮ್ಗೆ ನಾನು ಕಳಿಸು ಕೊಟ್ಟಿದ್ದೀನಿ.
ಎಸ್
ಅದಾದ್ಮೇಲೆ ನಾನು ಮೇಲಾಧಿಕಾರಿಗಳಿಗೆ ಅದೇ ಸಂದರ್ಭದಲ್ಲಿ, ಅಂದ್ರೆ ಇವರು ಲಂಚ ತಗೊಂಡಿರೋ ಅದೇ ಸಂದರ್ಭದಲ್ಲಿ ತಾಲೂಕ್ ರಾಜ್ಯ ಜಾಗೃತ ದಳದ ಮುಖ್ಯಸ್ಥರಾದ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ರವರು ಆ KR pete hospital ಅಲ್ಲಿ ಇರ್ತಾರೆ.
ಹ್ಞೂ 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 ಹ್ಞೂ
ಆ ತಕ್ಷಣಕ್ಕೆ ಅವ್ರ ಗಮನಕ್ಕೆ ತರಲಿಕ್ಕೆ ಸಾಧ್ಯ ಆಗಿಲ್ದಿದ್ರು ಮಾರನೇ ದಿನ ಅವ್ರ ಗಮನಕ್ಕೆ ತಂದು ಲಿಖಿತ ರೂಪದಲ್ಲಿ ಅವ್ರಿಗೊಂದು ಮನವಿನೂ ದೂರು ಅರ್ಜಿನೂ ಸಲ್ಲಿಸಿದೆ.
ಹ್ಞೂ ಓಕೆ, ಕಂಪ್ಲೇಂಟ್ ಕೊಟ್ಟಿರ್ತೀರಿ. ಕಂಪ್ಲೇಂಟ್ ಕೊಟ್ಟ ನಂತರ ಅವರು ಆವಾಗ ಆಕ್ಷನ್ ತಗೊಳ್ಳಿಲ್ಲ.
ಅವರು ತಕ್ಷಣಕ್ಕೆ ಆಕ್ಷನ್ ತಗೊಳ್ಳಿಲ್ಲ. ಇದ್ರ ಬಗ್ಗೆ ನಾನು ತನಿಖೆ ಮಾಡಿ ನಾನು ಮೇಲಧಿಕಾರಿಗಳಿಗೆ ನಾನು ಇದು ವರದಿ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ ತಕ್ಷಣಕ್ಕೆ ಅವ್ರನ್ನ ಕರೆದು ಅವ್ರ ಅವ್ರನ್ನ ವಿಚಾರಿಸಿದ್ರು.
ಹ್ಮ್
ವಿಚಾರಿಸಿದಾಗ ಅವರು ತಗೊಂಡಿದ್ ಸತ್ಯ, ತಪ್ಪಾಯ್ತು ಸರ್ ಅಂತ ಅವ್ರ ಮುಂದೆ ತಪ್ಪು ಒಪ್ಕೊಂಡಿರ್ತಾರೆ.
ಹ್ಮ್
ಯಾರು ಲೀಲಮ್ಮ.
ಹ್ಮ್ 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 ಹ್ಮ್
ಆ ಅದಾದ ನಂತರ ನಾನು ಅದೇ ಅಧಿಕಾರಿಗಳ ಸಂಪರ್ಕದಲ್ಲಿ ಇದ್ದು ನಿರಂತರವಾಗಿ ಅವ್ರಿಗೆ ನಾನು ಇದ್ರ ಬಗ್ಗೆ ವಿಚಾರಿಸ್ತಾನೆ ಇದ್ದೆ ಸರ್, ಇದು ಏನಾಯ್ತು ಏನಾಯ್ತು ಅಂತ.
ಎಸ್ ಎಸ್ ಏ ಹ್ಮ್ ಹ್ಮ್
ಆ ಆದ್ರೆ ಅವ್ರದ್ದೆಲ್ಲರೂ ಸಹಕಾರ ಇದೆ, ಜೊತೆಗೆ ನಿಮ್ ಸಹಕಾರ ಸರ್. ನಿಮ್ಗೂ ನಾನು ನಿನ್ನೆ ವಿಡಿಯೋ ನಾನು ಕಳ್ಸಿಕೊಟ್ಟಿದ್ದೆ.
ಹ್ಮ್ ಓಕೆ, ಈಗ ಎರಡು ತಿಂಗಳ ಹಿಂದೆ ನೀವು ಈ ವಿಡಿಯೋ ಮಾಡಿದ್ದಲ್ವಾ?
ಆ ಹೌದು ಸರ್, ಹೌದು ಸರ್,
ನಿನ್ನೆ ಇಪ್ಪತ್ತನೇ ತಾರೀಕು ಇಪ್ಪತ್ತ ನಾಲ್ಕನೇ ತಾರೀಕು ನಾನು ಟೆಲಿಕಾಸ್ಟ್ ಮಾಡಿದ್ಮೇಲೆ ಇಪ್ಪತ್ತೈದನೇ ತಾರೀಕು ಸಸ್ಪೆನ್ಷನ್ ಆರ್ಡರ್ ಕಳಿಸ್ತಾರೆ.
ಹೌದು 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 ಸಸ್ಪೆನ್ಷನ್ ಆರ್ಡರ್ ಬಂದಿ ಬಂದಿದೆ.
ಏನು ಇಷ್ಟು ದಿನ ಬೇಕಾಗಿತ್ತು ಅವ್ರಿಗೆ? ನಮ್ಮ ಸುದ್ದಿ ಪ್ರಕಟ ಆಗಲೇಬೇಕಾ ಅವ್ರಿಗೆ? news ಮಾಡಲೇಬೇಕಾ ಅವ್ರಿಗೆ? ಮನೆ ಮರೀದಿಲ್ಲ ಅವ್ರಿಗೆ.
ಏನೋ ಗೊತ್ತಿಲ್ಲ ಸರ್. ನೀವು ನಾನು ಎಲ್ಲಾ ಮೇಲಾಧಿಕಾರಿಗಳಿಗೂ ಆಯುಕ್ತರಿಗೂ ಕೂಡ, ಕುಟುಂಬ ಕಲ್ಯಾಣ ಇಲಾಖೆ ಆಯುಕ್ತರಿಗೂ ಕೂಡ ಇದ್ರ ಬಗ್ಗೆ ನಾನು ಮನವಿ ಸಲ್ಲಿಸಿದ್ದೆ.
ಹ್ಞೂ ಹ್ಞೂ
ಆ ಅದಾದ ನಂತರ ನಾನು ನಿಮ್ಮನ್ನ ಇದು ದೂರವಾಣಿ ಮುಖಾಂತರ ಸಂಪರ್ಕಿಸಿ ಇದ್ರ ವಿಡಿಯೋಗಳನ್ನ ನಿಮ್ಗೆ ಕಳಿಸ್ತೇನೆ ಸರ್.
ಹ್ಞೂ
ನಿಮ್ಮ ಚಾನೆಲ್ ನಲ್ಲಿ ಅದು ಪ್ರಸಾರ ಆದ್ಮೇಲೆ ಈ ಇದು ಅದ್ರ ಮಾರನೇ ದಿನ ಇದು ಅವ್ರದ್ದು ಸಸ್ಪೆನ್ಸ್ ಸಸ್ಪೆಂಡ್ ಆಗಿರೋ ಆರ್ಡರ್.
ಹ್ಞೂ ಎನಿವೇಸ್ ಲೇಟ್ ಆಗೋದು ಅವ್ರಿಗೆ ಜ್ಞಾನೋದಯ ಆಯ್ತಲ್ಲ ಶಶಿಧರ್ ಅವ್ರಿಗೆ. ಈ ಥರದ್ದು ಅನೇಕ ಭ್ರಷ್ಟಾಚಾರ ನಡೀತಾ ಇರುತ್ತೆ. ಬಟ್ ಇಷ್ಟು ದಿನ ಅವ್ರು ಬಿಟ್ಕೊಂಡು ಕೂತರಲ್ಲ, ಹಿರಿಯ ಅಧಿಕಾರಿಗಳ ಪಾತ್ರನೂ ಈ ಭ್ರಷ್ಟಾಚಾರದಲ್ಲಿ ಇರುತ್ತೆ, ಸುಮ್ಮನೆ ಅಲ್ಲ ಅಲ್ವಾ?
ಹಾ ಖಂಡಿತ ಸರ್, ಖಂಡಿತ ಸರ್. ಹಾಸ್ಪಿಟಲ್ ತುಂಬಾ ಜನಗಳು ತುಂಬಾ ಜನ ಹೇಳ್ತಾ ಇದಾರೆ, ಆಪರೇಷನ್ ಅವ್ರ ಹತ್ರ ದುಡ್ಡು, ಆಪರೇಷನ್ ಆಗಿರೋರ ಹತ್ರ ದುಡ್ಡು ತಗೋತಾ ಇದಾರೆ.
ಹ್ಮ್ ಹ್ಮ್
ಆಮೇಲೆ ಆ ಸರ್ಕಾರದಿಂದ ಎಲ್ಲಾ ಸವಲತ್ತುಗಳಿದ್ರು ಕೂಡ ಬಡ ಜನರ ಹತ್ರ ದುಡ್ಡು ಕಿತ್ಕೋತಾ ಇದ್ದಾರೆ ಅಂತ ದೂರುಗಳು ನಮ್ಮ ಪಕ್ಷಕ್ಕೂ ಬಂದಿದೆ ಸರ್.
ಹ್ಮ್
ಆ ನಮ್ಮ ಹೋರಾಟ ನಿರಂತರವಾಗಿ.
ಹ್ಮ್ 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 ಆಯ್ತು, ಒಂದು ಒಂದು ಕಣ್ಣಿಡಿ ಶ್ರೀನಿವಾಸ್ ಅವರೇ, ಒಂದು ಕಣ್ಣಿಡಿ, ಹಿಡನ್ ಆಗಿ ಶೂ ವಿಡಿಯೋ ಮಾಡಿ.
ಹಾ ಸರ್,
ಇವರೆಲ್ಲ ಏನು ಗೊತ್ತಾ, ನಾಲ್ಕು ಗೋಡೆಗಳ ಮಧ್ಯೆ ಅವ್ರಿಗೆ ಪಾಠ ಹೇಳಿದ್ರು ಕೇಳಲ್ಲ ಅವರು. ಈ ಥರ ಪಬ್ಲಿಕಲ್ಲೇ ಕರ್ಕೊಂಬಂದು ಅವ್ರ ಮಾನ ಮರ್ಯಾದೆನ ಬೆತ್ತಲೆ ಮಾಡಬೇಕು ಅವ್ರನ್ನ.
ಹೌದು ಸರ್,
ಈ ತಾಲೂಕು ಅಧಿಕಾರಿಗಳಂತೀವಿ, ಯಾರ್ಯಾದ್ರೂ ಆಗಿರಲಿ, ಡಿಸ್ಟಿಕ್ ಅಧಿಕಾರಿಗಳಾಗಿರಲಿ ಅಥವಾ ಕಮಿಷನರೇ ಆಗಿರಲಿ, ಏನು ಇಷ್ಟು ದಿನ ಬೇಕಾ?
ಖಂಡಿತ ಸರ್, ಖಂಡಿತ.
ಇವರು ತಗೊಳ್ತಿರೋದು ಬರೀ ಇನ್ನೂರು ರೂಪಾಯಿ ಅಲ್ಲ, ಇದು ಒಂದು ದಿನ ತಗೊಂಡಿದ್ದಲ್ಲ ಇವರು, ಇವರು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್,
ಓಕೆನಾ? ಕೆಲವರು ಮೂರನೇ ವ್ಯಕ್ತಿನ ಇಟ್ಕೊಂಡಿರ್ತಾರೆ, ದಳ್ಳಾಳಿಗಳನ್ನ ಇಟ್ಕೊಂಡಿರ್ತಾರೆ, ಅವ್ರ ಮುಖಾಂತರ ತಗೋತಾ ಇರ್ತಾರೆ,
ಹೌದು ಸರ್, ಹೌದು ಸರ್, ಆ ಥರ
ಅವ್ರು ಎಸ್ಕೇಪ್ ಆಗ್ತಿರ್ತಾರೆ ಅಷ್ಟೇನೆ.
ಹೌದು ಹೌದು.
ಎಸ್,
ಇದ್ರಲ್ಲಿ ಯಾರೆಲ್ಲ ಬಾರ್ಕಿಂಗ್ ಅಂತ ಇನ್ನೂ ಸರಿಯಾಗಿ ಬೆಳಕಿಗೆ ಬಂದಿಲ್ಲ ಸರ್. ನಾವು ನಮ್ಮ ಹೋರಾಟ ಅಂತೂ
ಆಯ್ತು. ಈ ಕೆ ಆರ್ ಪೇಟೆನಲ್ಲಿ ಕೆ ಆರ್ ಪೇಟೆನಲ್ಲಿ ನೀವು ಒಂದು ಕಣ್ಣಿಡಿ, ಹಾಗೆ ಇಮಿಡಿಯೇಟ್ ಆಗಿ ಏನಾದರೂ ವಿಷಯ ಗೊತ್ತಾಗ್ತದಂಗೆ ನಮಗೂ ಕೂಡ ಕಾಲ್ ಮಾಡಿ, ನಾವು ಏನು ಮಾಡ್ಬೇಕಂತ ನಾವು ಹೇಳ್ತೀವಿ.
ಖಂಡಿತ
ಸಾಧ್ಯ ಆದರೆ ನಾವು ಅಲ್ಲಿಗೆ ಬರ್ತೇವೆ, ಹಿಡ್ದಾಕ್ಬಿಡೋಣ.
ಸರ್, ನಿಮ್ಮ
ಇವ್ರಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು ನಾವು ಕಾಯೋದೇ ಬೇಡ. ಮಾಧ್ಯಮದಲ್ಲಂತೂ ಏಕಾಸ್ಮಣೆ ಮಾನ ಮರ್ಯಾದೆ ತೆಗೆದಾಕ್ಬಿಡೋಣ ಇವ್ರನ್ನ. ಬಡವ ಜನಗಳನ್ನ ಸುಲಿಗೆ ಮಾಡದೆ ಬಿಡೋದು ಬೇಡ ಇವ್ರನ್ನ.
ಆಯ್ತು ಸರ್, ಖಂಡಿತ ಸರ್.
ಹ್ಞೂ
ಆಮೇಲೆ ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರ ಆಶಯ ಭ್ರಷ್ಟಾಚಾರ ಮುಕ್ತ karnataka, ಲಂಚ ಮುಕ್ತ karnataka ಮಾಡ್ಬೇಕು ಅನ್ನೋದು ಅವರ ದೊಡ್ಡ ಆಶಯ, ಕನಸು ಸರ್.
ಹ್ಞೂ
ಅದಕ್ಕೆ ನಮ್ಮ ನಿರಂತರ ಹೋರಾಟ, ನಮ್ಮ K R Pete K R S ಪಕ್ಷದ ಘಟಕದಿಂದ ನಿರಂತರ ಹೋರಾಟ ಇದ್ದೇ ಇರ್ತದೆ ಸರ್.
ಹ್ಞೂ ಮಾಡಿ, ಖಂಡಿತ ಖಂಡಿತ ಮಾಡಿ. ಹಾಂ, ಒಳ್ಳೇದಾಗಲಿ.
ಹಾ.
ಸೊ ನಮ್ಮ ಈ ಎಲ್ಲರ ಇಂಟೆನ್ಷನ್ ಕೂಡ ಒಂದು ಭ್ರಷ್ಟಾಚಾರ ಕಮ್ಮಿ ಆಗಬೇಕು, ಬಡವರು ಬದುಕಬೇಕು. K R Pete, Mandya district K R ಪೇಟೆನಲ್ಲಿ Shrimati L Leelamma L H V ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿಗಳು, ಗೌರ್ಮೆಂಟ್ ಹಾಸ್ಪಿಟ್ಲು ಮಂಡ್ಯ. ಇವರು ಲಂಚ ತೆಗೆದುಕೊಳ್ತಾ ಇರ್ತಾರೆ ಇನ್ನೂರು ರೂಪಾಯಿ. ಇವರು ಪ್ರತಿನಿತ್ಯ ತಗೊಳ್ತಾರೆ ಅನ್ನುವಂಥದ್ದು ಕೂಡ ದೂರುಗಳು ಬಂದಿತ್ತು. ಆದರೆ ಸರಿಯಾದ ಸಾಕ್ಷಿಗಳು ಇರಲಿಲ್ಲ. ಬಟ್ ಈ ಸಾಕ್ಷಿ ಸಮೇತ ಅವರು ದೂರ ನಮಗೆ ಆ ವಿಡಿಯೋ ಕಳಿಸಿದ ತಕ್ಷಣ ಸುದ್ದಿ ಮಾಡ್ತೀವಿ. ಸುದ್ದಿ ಮಾಡಿದ ತಕ್ಷಣ ನೆಕ್ಸ್ಟ್ ಡೇಗೆ ಅವರು ಸಸ್ಪೆಂಡ್ ಆಗ್ತಾರೆ. ಯಾಕೆ ಸಸ್ಪೆಂಡ್ ಮಾಡೋದಕ್ಕೆ ಶಶಿಧರ್ ಇಷ್ಟು ದಿನ ಯಾಕೆ ಮೀನಾಮೇಷ ಎಣಿಸಿದ್ರು? ಅಥವಾ ಅವ್ರಿಗೆ ಅವಾಗಲೇ ಗೊತ್ತಿರೋ ಏನು ಎಕ್ಸ್ಕ್ಯೂಸ್ ಕೊಟ್ರಾ, ಅಥವಾ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗೋ ಒಂದಷ್ಟು ನನಗೆ ಕೂಡ ಶೇರ್ ಬರುತ್ತೆ ಅಂತ ಏನಾದರೂ ಅವ್ರ ಇಂಟೆನ್ಷನ್? ಎಸ್, ಯಾಕೆಂದರೆ ಈ ಕೆಲವೊಂದೆಲ್ಲ ಘಟನೆಗಳನ್ನ ನೋಡಿದಾಗ ಹಿರಿಯ ಅಧಿಕಾರಿಗಳು ಕೂಡ ಲಂಚಕ್ಕೆ ಕುಮ್ಮಕ್ಕು ಕೊಟ್ಟು ತಾವು ಶೇರನ್ನು ತಗೊಳ್ತಾರೆ ಅನ್ನುವಂಥದ್ದು ಕೂಡ ವಿಷಯಗಳು ಕೆಲವೊಂದು ಕಡೆ ಬರ್ತಾನೆ ಇದೆ. ಒಂದು ಕದ್ದವನು ಒಂದಲ್ಲ ಒಂದಿನ ಸಿಕ್ಕಾಕೊಳ್ಳಬೇಕು. ಹಾಗೆ ನಮಗೆ ಯಾರಾದರೂ ಡಾಕ್ಯುಮೆಂಟ್ ಕಳಿಸಿದಾಗ ಆ ದಾಖಲೆಗಳನ್ನು ಇಟ್ಕೊಂಡು ಯಾವತ್ತೂ ಕೂಡ ಸಂಬಂಧಪಟ್ಟ ಅಧಿಕಾರಿಗೆ ನಾವು ಮಾತಾಡೋದೇ ಇಲ್ಲ. ನೋಡಿ ಸರ್, ನಿಮ್ಮ ನೀವು ಮಾಡೋಂಥ ಭ್ರಷ್ಟಾಚಾರ, ನೀವು ಮಾಡೋಂಥ ಲಂಚ, ನನ್ನ ಹತ್ರ ದಾಖಲೆಗಳಿದೆ ಸರ್, ಏನು ಹೇಳ್ತೀರಾ ಅಂತ ನಾವು ಕೇಳೋದೇ ಇಲ್ಲ. ಡೈರೆಕ್ಟಾಗಿ ವಿಡಿಯೋ ಟೆಲಿಕಾಸ್ಟ್ ಮಾಡ್ತೀವಿ. ಸೊ ಅದನ್ನು ಸಂಬಂಧಪಟ್ಟವ್ರಿಗೆ ತಲುಪಿಸ್ತೀವಿ ಅಷ್ಟೇ. ನಿಮ್ಮ ಹತ್ರ ಅಂತ ಕೂತ್ಕೊಂಡು ನಾವು ಏನು ಏನೋ ಡೀಲ್ ಅಂತಾರಲ್ಲ, ಅದಕ್ಕಂತೂ ನಾವು ಬರೋದೇ ಇಲ್ಲ. ಆ ಡೀಲ್ ಅನ್ನೋದು ನಮ್ಮ ನಮ್ಮ ರೈಟ್ ನ್ಯೂಸಲ್ಲಿ ಇಲ್ಲವೇ ಇಲ್ಲ.
ಇದು ರೈಟ್ ನ್ಯೂಸ್.